Praise the Lord. ಕರ್ತನಲ್ಲಿ ಪ್ರಿಯರಾದ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರನ್ನು ಕೂಡ ಈ ನಿರೀಕ್ಷೆಯ ವಾಕ್ಯ ಧ್ಯಾನ ಕಾರ್ಯಕ್ರಮದಲ್ಲಿ ಸಂಧಿಸುವುದರಲ್ಲಿ ನಾನು ಬಹಳ ಬಹಳ ಸಂತೋಷ ಪಡ್ತೇನೆ. ಕ್ರಿಸ್ಮಸ್ ಕಾಲ, ಎಲ್ಲೆಲ್ಲೂ ಮನೆಗಳಲ್ಲಿ ಡೆಕೋರೇಷನ್ಗಳು, ಎಲ್ಲೆಲ್ಲೂ ಸಭೆಗಳಲ್ಲಿ ಪ್ರೋಗ್ರಾಮ್ಗಳು, ಪ್ರಾಕ್ಟೀಸ್ಗಳು, ಡ್ರಾಮಾ, ಸ್ಕಿಟ್ಟು, ಕುಡಿದಾಟ, ಸಂತೋಷ. ಇದರ ಮಧ್ಯದಲ್ಲಿ ಯೇಸುವನ್ನು ಮರ್ತು ಬಿಡಬೇಡ್ರಿ. ಆಮೇನ್. ನೋಡ್ರಿ, ಕೆಲವರು ಇಡೀ ವರ್ಷ ಚೆನ್ನಾಗಿರ್ತಾರೆ, ಕ್ರಿಸ್ಮಸ್ ಬಂದರೆ ಕುಡಿತಾರೆ. ಇಲ್ಲ, ಕುಡಿಯೋಕ್ಕಾಗಿ ಕ್ರಿಸ್ಮಸ್ ಅಲ್ಲ, ಯೇಸುವಿನ ಜನನವನ್ನು ಕೊಂಡಾಡುವುದಕ್ಕಾಗಿ. ಸರಿ, ಇವತ್ತು ನಿರೀಕ್ಷೆ ಕೊಡುವಂಥ ವಾಕ್ಯ ಯೆಶಾಯ ಪ್ರವಾದನೆ ಗ್ರಂಥ ಅದರ 7ನೇ ಅಧ್ಯಾಯದ 14ನೇ ವಾಕ್ಯ. The book of Isaiah chapter 7 verses 14. ಇದರಿಂದ ಕರ್ತನು ತಾನೇ ನಿಮಗೆ ಒಂದು ಗುರುತನ್ನು ಕೊಡುವನು. ಇಗೋ, ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮಗನನ್ನು ಹಡೆದು ಅವನಿಗೆ ಇಮ್ಮಾನುವೇಲ್ ಎಂದು ಹೆಸರಿಡುವಳು. ಆಮೇನ್. ಇವತ್ತು ನಮಗೆ ನಿರೀಕ್ಷೆಯನ್ನು ಕೊಡುವಂಥ ಆ ವಾಕ್ಯ ಅಥವಾ ಆ ಪದ ಅಥವಾ ಆ ನಾಮ ಏನಂತ ನೋಡಬೇಕಾದ್ರೆ ಇಮ್ಮಾನುವೇಲ್. ಅಲ್ಲೂಯ. ಇಮ್ಮಾನುವೇಲ್. ಇಮ್ಮಾನುವೇಲ್ ಅಂದರೆ ದೇವರು ನಮ್ಮ ಕೂಡ ಇದ್ದಾನೆ, ದೇವರು ನಮ್ಮ ಸಂಗಡ ಇದ್ದಾನೆ. ಹಲ್ಲೆಲೂಯ. ಇವತ್ತು ಯಾರೂ ಇಲ್ಲ, ನಾನು ಅನಾಥ, ನಾನು ಅನಾಥಳು ಎಂಬುದಾಗಿ ಯೋಚನೆ ಮಾಡ್ತಿದ್ದೀರಾ? ನನಗೆ ವಯಸ್ಸಾಯಿತು, ಮಕ್ಕಳೆಲ್ಲ ನನ್ನನ್ನು ಬಿಟ್ಬಿಟ್ಟು ಹೋಗ್ಬಿಟ್ರು ಎಂಬುದಾಗಿ ಯೋಚನೆ ಮಾಡ್ತಿದ್ದೀರಾ? ಅಥವಾ ನನ್ನ ತಂದೆ ತಾಯಿನೇ ನನ್ನನ್ನು ತೊರೆದು ಬಿಟ್ರು, ನಾನು ಅನಾಥನಾಗಿದ್ದೇನೆ, ಅನಾಥಳಾಗಿದ್ದೇನೆ ಎಂಬುದಾಗಿ ಯೋಚನೆ ಮಾಡ್ತಿದ್ದೀರಾ? ಗಂಡ ಬಿಟ್ಟು ಹೋದ, ಹೆಂಡತಿ ಬಿಟ್ಟು ಹೋದ್ಲು ಎಂಬುದಾಗಿ ಯಾರೂ ಇಲ್ಲ ಎಂಬುದಾಗಿ ಯೋಚನೆ ಮಾಡ್ತಿದ್ದೀರಾ? ನಮಗೆ ನಿರೀಕ್ಷೆಯನ್ನು ಕೊಡುವಂಥ ಒಂದು ಮಾತು, ಒಂದು ವಾಕ್ಯ ಏನು ಗೊತ್ತಾ? ಇದು ನಮಗೆ ಧೈರ್ಯವನ್ನು ಕೊಡುತ್ತದೆ, ನಂಬಿಕೆಯನ್ನು ಕೊಡುತ್ತದೆ, ವಿಶ್ವಾಸವನ್ನು ಹುರಿದುಂಬಿಸುತ್ತದೆ, ನಮಗೆ ನಿರೀಕ್ಷೆಯನ್ನು ಕೊಡುತ್ತದೆ. ನಾಳೆ ದಿನ ಏನೇ ಆಗಿರಲಿ ಪರವಾಗಿಲ್ಲ, ಇಮ್ಮಾನುವೇಲ್ ಯೇಸು ನನ್ನ ಕೂಡ ಇದ್ದಾನೆ. ಆಮೇನ್. ನಾವು ನೋಡ್ಬೋದಾ? ಒಂದು ವೇಳೆ ಈ ದೇಹದ ಕಣ್ಣುಗಳಿಂದ ನೋಡಕ್ಕಾಗದೇ ಇರಬಹುದು, ಆದರೆ ನಂಬಿದರೆ ಆತನ ಪ್ರಸನ್ನತೆಯನ್ನು ನೀನು ಪ್ರತಿ ಕ್ಷಣವೂ ಸ್ಪರ್ಶಿಸಲು ಸಾಧ್ಯ. ನನ್ನ ನಂಬಿಕೆ ಈ ಸಂದೇಶವನ್ನು ಕೊಡಬೇಕಾದ್ರೆ ಆ ಇಮ್ಮಾನುವೇಲ್ ಯೇಸು ನನ್ನ ಕೂಡ ಇದ್ದಾನೆ. ಒಂದು ವೇಳೆ ನಿಮ್ಮಿಂದ ನೋಡೋಕ್ಕಾಗದೇ ಇರ್ಬೋದು, ನನ್ನಿಂದ ನೋಡೋಕ್ಕಾಗದೇ ಇರ್ಬೋದು, ಆದರೆ ನನ್ನ ನಂಬಿಕೆ ಯೇಸು ಕ್ರಿಸ್ತ ನನ್ನ ಜೊತೆಯಲ್ಲಿದ್ದಾನೆ. ಅದಕ್ಕಾಗಿ ಆತನ ಈ ಲೋಕದಲ್ಲಿ ಹುಟ್ಟಿದ. ಇನ್ನೊಂದು ಪ್ರಕಟಣೆ ಹೇಳಲ್ಲ, ದೇವರು ನಮ್ಮ ಕೂಡ ಇರೋದು, ದೇವರು ನಮ್ಮ ಸಂಗಡ ಇರೋದು. ಹಲ್ಲೆಲೂಯಾ. ದೇವರನ್ನು ಹುಡ್ಕೊಂಡು ಎಷ್ಟೋ ಮೈಲ್ಗಟ್ಟಲೆ, ಎಷ್ಟೋ ಕಿಲೋಮೀಟರ್ ಗಟ್ಟಲೆ ಎಲ್ಲೆಲ್ಲೋ ಓಡ್ತಿದೆಯಲ್ಲ ಸಹೋದರ ಸಹೋದರಿಯೇ, ಶುಭ ಸಂದೇಶ, ದೇವರು ನಮ್ಮ ಸಂಗಡ ಇದ್ದಾನೆ. ಈ ದೇವರನ್ನು ಹುಡ್ಕೊಂಡು ಎಲ್ಲೂ ಹೋಗ್ಬೇಕಾದ ಅವಶ್ಯಕತೆ ಇಲ್ಲ. ನೀನು ಕೂಗುವಂಥ ಜಾಗದಲ್ಲಿ ನಿನ್ನ ಬಳಿಗೆ ಬರ್ತಾನೆ. ನೀನು ನಂಬುವುದಾದರೆ, ಸ್ವೀಕಾರ ಮಾಡಿಕೊಳ್ಳುವುದಾದರೆ ನಿನ್ನ ಸಂಗಡನೇ ಯಾವಾಗಲೂ ಇರ್ತಾನೆ. ಯೇಸುವನ್ನು ದರ್ಶಿಸುವುದಕ್ಕೆ ಸಮಯ ಬೇಕಾಗಿಲ್ಲ. ಯೇಸುವನ್ನು ದರ್ಶಿಸುವುದಕ್ಕೆ ತಪಸ್ಸು ಮಾಡೋದು ಬೇಕಾಗಿಲ್ಲ. ನಂಬಿಕೆ, ನನ್ನ ಕೂಡ ಯೇಸು ಇದ್ದಾನೆ. ಇಮ್ಮಾನುವೇಲ್. ಹಲ್ಲೆಲೂಯಾ. ಇಮ್ಮಾನುವೇಲ್ ಅಂದರೆ ಯೇಸು ನಮ್ಮ ಕೂಡ ಇದ್ದಾನೆ, ದೇವರು ನಮ್ಮ ಕೂಡ ಇದ್ದಾನೆ, ದೇವರು ನಮ್ಮ ಸಂಗಡ ಇದ್ದಾನೆ. ಇದಕ್ಕಿಂತ ದೊಡ್ಡ ಭಾಗ್ಯತೆ ಇಲ್ಲವೇ ಇಲ್ಲ. ನಾವೆಲ್ಲರೂ ಧನ್ಯರು, ಭಾಗ್ಯವಂತರು, ಭಾಗ್ಯಶಾಲಿಗಳು. ಹಲ್ಲೆಲೂಯಾ. ನೋಡ್ರಿ, ಕೆಲವರು ಹೇಳ್ತಾರೆ, ಸಾರ್, ಬ್ರದರ್, ನಮ್ಮ ಮನೆಯಲ್ಲಿ ಪಿಶಾಚಿ ಓಡಾಡ್ತಾ ಇದೆ, ಯಾರೋ ಮಾಟ ಮಂತ್ರ ಮಾಡಿಬಿಟ್ಟಿದ್ದಾರೆ, ಕುಟ್ಟಿ ಸೈತಾನ್ಗಳು, ಚಿಕ್ಕ ಚಿಕ್ಕ ಸೈತಾನ್ಗಳು ಓಡಾಡ್ತಾ ಇದೆ, ನನ್ನ ಜೊತೆಲಿ ಯಾರೋ ಇರೋ ಥರ ಇದೆ. ಇಲ್ಲ, ಯೇಸು ನಿಮ್ಮ ಒಳಗೆ ಇರುವುದಾದರೆ, ಯೇಸುವಿನ ಮಕ್ಕಳಾಗಿ ನೀವಿರುವುದಾದರೆ, ನಾನು ಸವಾಲಾಗಿ ಹೇಳ್ತೇನೆ, ನಿಮ್ಮ ಕೂಡ ಯೇಸು ಇರ್ತಾನೆ, ದೇವರಿರ್ತಾನೆ. ಅದಕ್ಕೆ ಆತನ ಹೆಸರು ಇಮ್ಮಾನುವೇಲ್. ನಿಮ್ಮ ಸಂಗಡ ಇರುವುದಕ್ಕಾಗಿ ಆತನು ಹುಡುಕಿ ಬಂದ. ಆಮೇಲೆ ನನ್ನ ರಹಸ್ಯ ಹೇಳ, ನಾವು ದೇವರ ಸಂಗಡ ಇರುವುದಕ್ಕೂ ದೇವರು ನಮ್ಮ ಸಂಗಡ ಇರುವುದಕ್ಕೂ ವ್ಯತ್ಯಾಸ ಇದೆಯಲ್ಲ. ಆಮೇಲೆ ವಾಕ್ಯ ಹೇಳ್ತದೆ, ದೇವರು ನಮ್ಮ ಸಂಗಡ ಇದ್ದಾನೆ. ಹಲ್ಲೆಲೂಯಾ. ನಮ್ಮ ದೇವರು ದೊಡ್ಡ ದೇವರು, ಭೂಮಿ ಆಕಾಶ ಉಂಟು ಮಾಡಿದಂಥ ದೇವರು. ಆ ದೇವರೇ ನಮ್ಮ ಜೊತೆಯಲ್ಲಿ ಇರಬೇಕಾದ್ರೆ, ನಮ್ಮ ಸಂಗಡ ಇರಬೇಕಾದ್ರೆ ಭಯನೇ ಇಲ್ಲ ಸಹೋದರ, ಭಯನೇ ಇಲ್ಲ ಸಹೋದರಿ. ಧೈರ್ಯವಾಗಿರು, ನಂಬಿಕೆಯಿಂದಿರು, ನಿರೀಕ್ಷೆಯಿಂದಿರು. ನಾಳೆಯ ದಿನವನ್ನು, ಈ ದಿನವನ್ನು ಕೂಡ ನಾಳೆಯ ದಿನವಾಗಿರಲಿ, ಮುಂದಿನ ಎಷ್ಟೇ ವರ್ಷಗಳಿಂದ ಜೀವಂತವಾಗಿದ್ದರೂ ಕೂಡ ಯೇಸು ನಿನ್ನ ಬಿಟ್ಟು ಅಗಲೋದಿಲ್ಲ, ನಿನ್ನ ಕೈ ಬಿಡೋದಿಲ್ಲ. ಇಮ್ಮಾನುವೇಲನಾಗಿ ನಿನ್ನ ಸಂಗಡ ಇರ್ತಾನೆ. ಕಣ್ಗಳು ಮುಚ್ಚಿ ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂಥ ಪರಲೋಕದ ತಂದೆಯೇ, ಈ ದಿನ ನಮಗೆ ಕೊಡುವಂಥ ನಿರೀಕ್ಷೆಯ ವಾಕ್ಯಕ್ಕಾಗಿ ಸ್ತೋತ್ರ. ಇಮ್ಮಾನುವೇಲ್ ನಮ್ಮ ಕೂಡ ಇದ್ದೀಯ ಸ್ವಾಮಿ, ನಮ್ಮ ಸಂಗಡ ಇದ್ದೀಯ ಸ್ವಾಮಿ, ನಿಮಗೆ ನಾವು ವಂದನೆ ಸಲ್ಲಿಸ್ತೇವೆ. ಈ ಕಾರ್ಯಕ್ರಮ ನೋಡುವಂಥ ಪ್ರತಿಯೊಬ್ಬರು ನಿನ್ನ ಆಶೀರ್ವದಿಸು ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಇಮ್ಮಾನುವೇಲ್ ನಿಮ್ಮ ಸಂಗಡ ಇದ್ದಾನೆ, ನಿಮ್ಮ ಜೊತೆಯಲ್ಲೇ ಇದ್ದಾನೆ. ಭಯಪಡಬೇಡ್ರಿ, ಭಯನೇ ಬೇಡ, ದಿಗಿಲು ಬೇಡ, ಗಾಬರಿ ಆಗಬೇಡ್ರಿ, ಆತಂಕಗೊಳ್ಬೇಡ್ರಿ, ಕಳವಳಗೊಳ್ಬೇಡ್ರಿ. ಇಮ್ಮಾನುವೇಲ್ ನಮ್ಮ ಸಂಗಡ ಇದ್ದಾನೆ. ಸ್ತೋತ್ರ ಮಾಡ್ರಿ. Have a blessed day. God bless you. Amen.